ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಮಿತಿಯಿಂದ ಹಲವು ಹಕ್ಕೊತ್ತಾಯಗಳ ಜಾರಿಗೆ ಆಗ್ರಹಿಸಿ ಬೆಸ್ಕಾಂ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಕಾರ್ಯಾಧ್ಯಕ್ಷರಾದ ಅಬ್ಬಣ್ಣಿ ಶಿವಪ್ಪ ನೇತೃತ್ವದಲ್ಲಿ ರೈತ ಸಂಘದ ವತಿಯಿಂದ ನಗರದ ವಿಶಾಲ್ ಮಾರ್ಟ್ ಮುಂಭಾಗದಲ್ಲಿರುವ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಸಮಿತಿ ಮತ್ತು ಸದಸ್ಯರೊಂದಿಗೆ ಪ್ರತಿಭಟನೆ ನಡೆಯಿತು. ಬೇಸಿಗೆ ಪ್ರಾರಂಭವಾದ ದಿನದಿಂದ ರೈತರ ಪಂಪ್ಸೆಟ್ಗಳಿಗೆ ಬೆಸ್ಕಾಂ ಇಲಾಖೆಯು ಸರಿಯಾಗಿ ವಿದ್ಯುತ್ ಸರಬರಾಜು ಮಾಡದೆ ರೈತರಿಗೆ ತೊಂದರೆ ನೀಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆನಂದ್ ಬೆಸ್ಕಾಂ ಅಧಿಕಾರಿಗಳನ್ನ ಪ್ರಶ್ನಿಸಿದರು. ಅಬ್ಬಣ್ಣಿ ಶಿವಪ್ಪರವರು ಮಾತನಾಡಿ, ಹಕ್ಕೊತ್ತಾಯಗಳನ್ನು ಶೀಘ್ರವಾಗಿ ಪರಿಗಣಿಸಿ ಕಾರ್ಯಪ್ರವೃತ್ತರಾಗದೆ ಹೋದಲ್ಲಿ ನಿರಂತರ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ನಂತರ ಹಕ್ಕೊತ್ತಾಯಗಳನ್ನು ಒಳಗೊಂಡ ಮನವಿ ಪತ್ರವನ್ನ ಬೆಸ್ಕಾಂ ಅಧಿಕಾರಿಗಳಿಗೆ ನೀಡಿ ರೈತರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುವಂತೆ ಒತ್ತಾಯಿಸಿದರು.
ಮೆನ್ಸ್ ಕೆಲವ್ರಿಗೆ ತೆಗ್ದಿರಲ್ಲ ಅಂದರೆ ಸೆಕ್ಷನ್ ಆಫೀಸರ್ ನಂಬರ್ ಇರುತ್ತೆ, ಅವರು ತೆಗಿಲಿಲ್ಲ ಅಂದರೆ AW ತನಕ ಮಾತಾಡ್ತೀರಾ. ನನಗೂ ಬರುತ್ತೆ ಕಾಲ್ಸು, ನಾನು ತೆಗ್ದಿದ್ದೀನಿ. ನಿಮ್ಗೆ ಆ ಥರ ಸಮಸ್ಯೆ ಇತ್ತು ಅಂದ್ರೂ ಕೂಡ ನನಗೇನಾದರೂ ನಮ್ಮವ್ರು ಯಾರೂ ತೆಗೆದಿಲ್ಲ ಅಂದರೆ ನನ್ನ ನಂಬರಂತೂ ನಿಮ್ಗೆ ಅವೈಲೇಬಲ್ ಇದ್ದೇ ಇದೆ. ನನಗಂತೂ ಖಂಡಿತ ಮಾತಾಡಿ, ನಾನು ಇದ್ರ ಬಗ್ಗೆ ನಾನು ಕ್ರಮ ತೆಗೆದುಕೊಂತೀನಿ, ಅಷ್ಟಂತೂ ಹೇಳಬಲ್ಲೆ.
ಏನು ಕೋಲಾರ ಮತ್ತು ಅದನ್ನು ಓದ್ಬಿಡ್ತೀನಿ ಮೇಡಮ್, ಎಲ್ಲ ಪಟ್ಟಿ ಮಾಡಿದೀವಿ, ಓದ್ಬಿಡ್ತೀನಿ. ಕೋಲಾರ ಮತ್ತು ಕೆಜಿಎಫ್ ಎರಡೂ ಬೆಸ್ಕಾಂ ವಿಭಾಗಗಳಲ್ಲಿರುವ ರೈತರ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸಲು ಒತ್ತಾಯಿಸಿ ಸಲ್ಲಿಸ್ತಾ ಇರ್ತಕ್ಕಂಥ ಮನವಿ ಮೇಡಮ್. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೋಲಾರ ಜಿಲ್ಲಾ ಸಮಿತಿಯು ತಮ್ಮಲ್ಲಿ ಮನವಿ ಮಾಡುವುದೇನೆಂದರೆ, ಈಗಾಗಲೇ ಬೇಸಿಗೆ ಪ್ರಾರಂಭವಾಗಿದ್ದು ತಾಪಮಾನ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ಬಳಸಿ ಕೃಷಿ ಮಾಡುತ್ತಿರುತ್ತಾರೆ. ತಾಪಮಾನ ಹೆಚ್ಚಳದಿಂದ ಬೆಳೆಗಳು ಹೆಚ್ಚು ನೀರನ್ನು ಬಯಸುತ್ತವೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ತೆಗೆಯಲು ಪಂಪ್ಸೆಟ್ಗಳನ್ನು ಬಳಸುತ್ತಾರೆ. ಬೇಸಿಗೆಯಲ್ಲಿ ರೈತರು ಮತ್ತು ಸಾರ್ವಜನಿಕರು ಹೆಚ್ಚು ವಿದ್ಯುತ್ ಬಳಸುವುದರಿಂದ ಇಲಾಖೆ ಸರಬರಾಜು ಮಾಡುತ್ತಿರುವ ವಿದ್ಯುತ್ ಗುಣಮಟ್ಟ ಇಲ್ಲದೆ ರೈತರ ಪಂಪ್ಸೆಟ್ಗಳು ಚಾಲು ಆಗುವುದಿಲ್ಲ ಹಾಗೂ ಚಾಲು ಆಗುವ ಪಂಪ್ಸೆಟ್ಗಳು ಪದೇ ಪದೇ ಟ್ರಿಪ್ ಆಗುತ್ತಿವೆ ಮತ್ತು ಸುಟ್ಟು ರಿಪೇರಿ ಆಗುತ್ತಿವೆ. ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ಗಳು ಕೆಲವು ಕಡೆ ಕೈಗೆ ಎಟುಕುವುದರಿಂದ ಜಿಲ್ಲೆಯ ರೈತರು ಜೀವ ಕಳೆದುಕೊಂಡಿದ್ದಾರೆ. ಆದ್ದರಿಂದ ತಾವು ಕೂಡಲೇ ಕ್ರಮ ಜರುಗಿಸಿ ಈ ಕೆಳಕಂಡ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂದು ಈ ಮೂಲಕ ತಮ್ಮಲ್ಲಿ ಒತ್ತಾಯಪೂರ್ವಕ ಮನವಿಯನ್ನು ಮಾಡುತ್ತೇವೆ. ತಪ್ಪಿದ ಪಕ್ಷದಲ್ಲಿ ಮತ್ತೊಮ್ಮೆ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಹಕ್ಕೊತ್ತಾಯಗಳು ಮೇಡಮ್, ನಮ್ದು ಸಮಸ್ಯೆಗಳು. ಸಮಸ್ಯೆ ನಂಬರ್ 1, ಜಿಲ್ಲೆಯ ರೈತರ ಪಂಪ್ಸೆಟ್ಗಳಿಗೆ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡಬೇಕು ಒಂದು. ಮತ್ತೆ ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ಗಳು ಕೆಳಮಟ್ಟದಲ್ಲಿ ನೇತಾಡುತ್ತಿದ್ದು ಜೀವಹಾನಿ ಆಗುವ ಮೊದಲು ಸರಿಪಡಿಸಬೇಕು. ಮೂರನೇದು, ರೈತರ ಸಮಸ್ಯೆ ಬಗ್ಗೆ ಇಲಾಖೆಯ ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದರೆ, ಅಂದ್ರೆ ಸಬ್ಸ್ಟೇಷನ್ಗಳಲ್ಲಿ ಇರೋ ಸಮಸ್ಯೆಗಳಿಗೆ ಫೋನ್ ಮಾಡ್ತಾರೆ. ಸಬ್ಸ್ಟೇಷನ್ಗೆ ಫೋನ್ ಮಾಡಿದಾಗ ರೈತರ ಸಮಸ್ಯೆ ಬಗ್ಗೆ ಇಲಾಖೆ ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ತೆಗೆಯದೆ ಉದಾಸೀನ ಮಾಡುತ್ತಿದ್ದಾರೆ. ರೈತರ ಫೋನ್ ತೆಗೆದು.